ಮಾಡಿ ತನಿಖೆ ಆಗ್ತಾಯಿದ್ರೆ ಮಾಡಲಿ. ಮಾ
ಅಲ್ಲ, ಅವರು ಸಿಟ್ಟಿಂಗ್ ಜಡ್ಜ್ನ ನೇತೃತ್ವದಲ್ಲಿ ತನಿಖೆ ಮಾಡಬೇಕು.
ಅದಕ್ಕೆ ಎಮ್ ಎಲ್ ಎ ಗನ್ಮ್ಯಾನ ಗುಂಡಾರ್ತಿದ್ದಾರೆ ಅಂತೆಲ್ಲ ಆಗಿರೋದ್ರಿಂದ ಸೊ ಸ್ವಲ್ಪ ಜುಡಿಷಿಯಲ್ ಎನ್ಕ್ವೈರಿ ಆದರೆ ಒಳ್ಳೆಯದು
ನೋಡೋಣ, ಇನ್ನು ಇನ್ನೂ ಇನ್ನೂ ವರದಿ ಬರಲ್ಲ, ಅಟ್ಲೀಸ್ಟ್ ನೋಡೋಣ. ಯಾವ್ದಾರ ಒಂದು ಪ್ರಥಮ ಪ್ರಾಥಮಿಕ ವರದಿ ಬಂದ ನಂತರ ನೋಡೋಣ. ಅದ್ರ ಬಗ್ಗೆ ಸಿ ಎಮ್ ಅವರಿದ್ದಾರೆ, ಡಿ ಸಿ ಎಮ್ ಅವರು ಚರ್ಚೆ ಮಾಡಿ ನಿರ್ಧಾರ ಮಾಡ್ತಾರೆ, ಸರಿಯಾದ ನಿರ್ಧಾರ ಮಾಡ್ತಾರೆ. ಈಗಾಗಲೇ ಸರಿಯಾದ ದಿಕ್ಕಿನಲ್ಲಿ ಎನ್ಕ್ವೈರಿ ಆಗ್ತಾ ಇದೆ, ಯಾಕೆ ಅದ್ರ ಬಗ್ಗೆ ಆತಂಕ ಪಡುವಂಥದ್ದು ಅವಶ್ಯಕತೆ ಇಲ್ಲಲ್ಲ.
ಸರ್. ನಿನ್ನೆ ನೀವೊಂದು ಮಾತು ಹೇಳಿದ್ರಿ, ಬಜೆಟ್ ಆದ ನಂತರ ಸಿ ಎಂ ಬದಲಾವಣೆ ಬಗ್ಗೆ ಚರ್ಚೆ ಆಗುತ್ತೆ ಅಂತ ಹೇಳಿ.
ಎಲ್ಲೆಲ್ಲಿ ಯಾವಾಗ ಹೇಳಿದ್ರೆ ಎಲ್ಲಿ ಇಲ್ಲ
ಇಲ್ಲ, ಇವತ್ತು ಪತ್ರಿಕೆಗಳಲ್ಲಿ
ಬಂದಿರಬೋದು, ನಾವೆಲ್ಲಿ ಹೇಳಿದ್ರೆ ಹಂಗೆ ಯಾವ ಥರ ಯಾವುದೂ ಇಲ್ಲ, ನಮ್ಮ ಹಂತದಲ್ಲಿ ಏನೂ ಇಲ್ಲ ಅಂತ ಹೇಳಿದ್ದೀವಿ. ಹಾಂ,
ಇಲ್ಲ
ಅಲ್ಲ, ಬಜೆಟ್ ನಂತರ ಆ ಥರ ಚಾನ್ಸಸ್ ಇದೆಯಾ ಅಂತ.
ಈಗ ಸಿ ಎಮ್ ಅವ್ರು ಬರ್ತಾರೆ, ಅವ್ರನ್ನ ಕೇಳಿದ್ರೆ ಅದಕ್ಕೆ ಸರಿಯಾದ ಉತ್ತರ ಸಿಗೋದು ನಿಮಗೆ.
ಅಲ್ಲ, ನೀವೇ ನೆಕ್ಸ್ಟ್ ರೇಸಲ್ಲಿ ಇರೋದ್ರಿಂದ ನಿಮ್ಮನ್ನೇ ಕೇಳಬೇಕು ನಾವು.
ಏನು ಇಲ್ಲ ಇಲ್ಲ, ನಾವು ನಾವು ರೇಸ್ನಲ್ಲಿಲ್ಲ,
ಸರಿ, ಅದು ಕೆ ಪಿ ಸಿ ಸಿ ಬಗ್ಗೆನೂ ಹೇಳ್ದಂಗಿದೆ, ಅದು ಎಲ್ಲ ರಿಕಾರ್ಡ್
ಹಾಂ,
ನಾವು ರೇಸ್ನಲ್ಲೂ ಇಲ್ಲ, ಎಲ್ಲೂ ಇಲ್ಲ.
ಆಗಿದೆ
ಈಗ ನಿಮ್ಗೆ ದೊಡ್ಡವರು ಬಂದ್ಮ್ಯಾಗ ಅವ್ರು ಕೇಳಿದ್ರೆ ಕರೆಕ್ಟ್ ಉತ್ತರ ಅದು. ಹ್ಞೂ,
ಈಗ.
ಅಲ್ಲ ಕರೆಕ್ಟು ಸರ್, ಆ ಥರದ್ದು ಏನಾದ್ರು ಸಿಚುವೇಶನ್ಸ್ ಇದೆಯಾ
ಇಲ್ಲ ಇಲ್ಲ ಇಲ್ಲ, ಆ ಥರ ಇಲ್ಲವೇ ಇಲ್ಲ.
ಸರಿ, ನೀವಿಲ್ಲ ಟ್ವೆಂಟಿ ಏಯ್ಟ್ಗಿದ್ದೀರಾ ಸರ್ ಹೆಸರು ಟ್ವೆಂಟಿ ಏಯ್ಟ್
ಹಾಂ, ಬರಲಿ, ಇನ್ನೂ ಇನ್ನೂ ಹತ್ತಿರ ಬರಲಿ, ಅವಾಗ ಹೇಳೋದು. ಈಗಿನ್ನೂ ದೂರ ಇದೆಯಲ್ಲ, ಇಪ್ಪತ್ತೆಂಟು ಕೂಡ ಇನ್ನೂ ಮೂವತ್ತು ತಿಂಗಳಿದೆ ಇದೆ, ಬಂದ ಮ್ಯಾಗ ಹೇಳ್ತೀವಿ. Thank you.
Sir? ಇದು ಅಧಿಕಾರ ಹಂಚಿಕೆ ಬಗ್ಗೆ ಏನಾದರೂ ಚರ್ಚೆಗಳಿದೆಯಾ ಏನು ಅನ್ನೋದು?
ಇಲ್ಲ ಇಲ್ಲ, ನಮ್ಮ ಅದು ಹೇಳಿದ್ರಲ್ಲ, ನಾವು ಆ ಮಟ್ಟದಲ್ಲಿ ಇಲ್ಲ. ಅಧಿಕಾರ ಹಂಚಿಕೆ ಆಗಿದೆಯಾ, ಯಾವಾಗ ಯಾರು ಬರ್ತಾರ ಹೋಗ್ತಾರಂತ
ಏನು ಸರ್ ನೀವು ಉತ್ತರಾಧಿಕಾರಿ ಅಂತಾರೆ, ನಮ್ಮ ನಮ್ಮ ಮಟ್ಟದಲ್ಲಿ ಇಲ್ಲ ಅಂತಾರೆ.
ಇಲ್ಲ ಇಲ್ಲ, ನಿರ್ಣಯ ತೊಳೋ ಜಾಗದಾಗ ನಾವಿಲ್ಲರಲ್ಲ, ಡಿಸಿಷನ್ ತೊಳೋ ಜಾಗದಾಗ ನಾವಿಲ್ಲ.
ಅಲ್ಲ, you are also one of the important leader
ಇರ್ಬೋದು ಇರ್ಬೋದು, ಆ ಥರ ಇಲ್ಲ, ಪ್ರಶ್ನೆ ಇಲ್ಲ. ಆದರೆ ಡಿಸಿಷನ್ ತೊಳೋದೆಲ್ಲ ಡೆಲ್ಲಿಯಲ್ಲಿ, ನಮ್ಮ ಮಟ್ಟದಲ್ಲಿ ಯಾವುದೂ ಇರಲ್ಲ. ಓಕೆ,
ಸರ್ ಸರ್ ಸಿದ್ಧತೆ ಹೇಗಿದೆ ಸರ್ ಈಗ ಸಿದ್ದರಾಮಯ್ಯ ಸಾಧಾರಣ ಸಮಾವೇಶದ್ದು ಅದ್ರ ಬಗ್ಗೆ ಸರ್ಕಾರ ಸಮಾವೇಶ?
ಸರ್ಕಾರದ ಸಾಧನ ಸಮಾವೇಶ ಮಾಡ್ತಾ ಇದ್ದೀರಿ ಒಂದು ಸಾವಿರದಿಂದ.
ನೋಡೋಣ, ಇನ್ನೂ ನಿರ್ಧಾರ ಆಗಬೇಕದು, ಇನ್ನೂ ಚರ್ಚೆ ಆಗಬೇಕು, ಎಲ್ಲಿ ಮಾಡಬೇಕು ಏನು ಮಾಡಬೇಕು ಅಂತ ನಿರ್ಧಾರ ಆಗಬೇಕು. ಸೊ ಅಂತಿಮವಾಗಿ ಅವರೇ ಸಿ ಎಮ್ ಅವರೇ ಡಿಸಿಷನ್ ತೊಗೋಬೇಕು ಅದಕ್ಕೆ.
ಯಾಕೆ ನಾಳೆಗೆ ದಾಖಲೆ ಇದಾಗ್ತಿದೆ ಸರ್.
ಹಾಂ, ನಾಳೆ ಹೈಯೆಸ್ಟ್ ಚೀಫ್ ಮಿನಿಸ್ಟ್ರು.
ಇನ್ನು ಎಷ್ಟು ದಿನ ಮುಂದುವರಿಬೋದು ಸರ್ ಅದು ಅಂತ?
ಹ್ಞೂ,
ಇನ್ನು ಎಷ್ಟು ದಿನ ಹೋಗ್ಬೋದು ಸರ್ ಆ ದಾಖಲೆ ಅಂತ ಸರ್?
ಕೇಳ್ಬೇಕು ನೀವು ಅವ್ರನ್ನೇ, ಸಿ ಎಮ್ ಬರ್ತಾರೆ.
ಅಲ್ಲಲ್ಲ ಸರ್, ನಿಮಗೆ ಗೊತ್ತಿರುತ್ತಲ್ಲ ಸರ್, ನೀವು ಆಪ್ತರ.
ಅಲ್ಲಲ್ಲ, ಅದು ಆಲ್ ಟೈಮ್ ರೆಕಾರ್ಡ್ ಆಗುತ್ತಾ ಏನು ಅಂತ ಕೇಳ್ತಾ ಇದ್ದಾರೆ.
ಹಾಂ.
ಸಿ ಈಗ
ಡೈರೆಕ್ಟ್ ಆಗಿ ಅವ್ರು ಐದು ವರ್ಷ ಮುಗಿಸ್ತಾರಲ್ಲ ಅಂತ ಕೇಳ್ತಾ ಇದ್ದಾರೆ ಇಂಡೈರೆಕ್ಟ್ಲಿ.
ಇಲ್ಲ ಇಲ್ಲ, ಈಗಂತೆ ಅವ್ರು ಐದು ವರ್ಷಕ್ಕೆ ಸಿ ಎಮ್ ಆಗಿದ್ದಾರೆ, ಇದ್ದದ್ದು ಸಿ ಐದು ವರ್ಷಕ್ಕೆ ಅವರು.
ಸಿ ಎಂ
ಸೊ ನಾವೀಗೆಲ್ಲ ಸಾಕಷ್ಟು ಸರಿ ಇದ್ರ ಬಗ್ಗೆ ಹೇಳಿದ್ದೀವಿ. ಅವರೇ
sir, ಈಗ ಆದರೂ ಯಾಕೆ ಸುಮ್ಮನೆ ಚರ್ಚೆ ಅನಗತ್ಯವಾಗಿ ನಡೀತಾನೆ ಇದೆಯಲ್ಲ ಸರ್ ಇದು ತುಂಬ ದಿನಗಳಿಂದ? ಐದು ವರ್ಷ ಸಿ ಎಂ ಅಂತೀರಾ,
ಅದು ನಿಲ್ಲ ಅದು ನಿಲ್ಲಬೇಕು, ಅದು ನಿಲ್ಲಬೇಕು, ಅದು ಚರ್ಚೆ ನಿಲ್ಲಬೇಕಂತ ನಮ್ಮದು ಕೂಡ ಅಭಿಪ್ರಾಯ ಇದೆ.
ಸರ್ ನೆ
ಸರ್, ಅವ್ರು ಐದು ವರ್ಷ ಇರ್ ಸರ್, ಸಿದ್ದರಾಮಯ್ಯ ಐದು ವರ್ಷ ಇರ್ತಾರ ಅನ್ನೋದು ಪ್ರಶ್ನೆ.
ನಾವೆಲ್ಲ ಇರ್ತಾವಂತ ಹೇಳಿದ್ದೀವಿ, ಅವರು ಹೇಳಿದ್ದಾರೆ ಸ್ವಂತ. ಅವ್ರು ಹೇಳಿದ ಮ್ಯಾಗ ಮತ್ತೆ ಇನ್ನೇನು ಅದು ಅಧಿವೇಶನ ಹೇಳಿದ್ರು ನಾನೇ ಇರ್ತೀನಿ ಅಂತ, ಮತ್ತೆ ಇನ್ನಿನ್ನು ನಾವೇನು ಹೇಳೋದ್ರೆ
ಸರ್ ಯಾಕಂದ್ರೆ ನಿನ್ನೆ ಕೂಡ ಅಹಿಂದ ಸಭೆ ಆಯಿತು. ದಲಿತರ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರೇ ಘೋಷಣೆ ಮಾಡಲಿ ಅಂತ ಸ್ವಾಮೀಜಿಗಳೆಲ್ಲ ಹೇಳಿದ್ರು. ಈ ತರ ಚರ್ಚೆಗಳಾಗ್ತಾ ಇದೆ.
ಎಲ್ಲ ನಮ್ಮನೆ ಚರ್ಚೆ ಇರೋದು. ಎಲ್ಲರೂ ಭಾಳಷ್ಟು ಆಕಾಂಕ್ಷಿಗಳಿದ್ದಾರೆ, ದೊಡ್ಡ ಲಿಸ್ಟೇ ಇದೆ.
ಇನ್ಕ್ಲೂಡಿಂಗ್ you.
ಈಗ ದೊಡ್ಡ ಇಲ್ಲ, ನಮ್ದು ಇದ್ರಾಗಿಲ್ಲ, ನೆಕ್ಸ್ಟ್ ನೋಡೋಣ.
ತಾವು ಕೆ ಪಿ ಸಿ ಸಿ ಅಧ್ಯಕ್ಷರ ಲಿಸ್ಟಲ್ಲಿ ಅಧ್ಯಕ್ಷರ ಹೆಸರಲ್ಲಿ ಇದ್ದೀರಾ?
ಅದಿನ್ನೂ ಚರ್ಚೆಗೆ ಬಂದಿಲ್ಲ, ಚರ್ಚೆಗೆ ಬಂದಾಗ ಅದ್ರ ಬಗ್ಗೆ ಹೇಳ್ತೀವಿ.
ಅಲ್ಲ, ಸಾಧ್ಯ.